ಅರವತ್ತೈದು ಪಾಯಿಂಟ್
ಬಿಪಿಎಲ್ ಕಾರ್ಡ್ಗಳ ರದ್ದು ವಿಚಾರ ರಾಜ್ಯದಲ್ಲಿ ಭಾರೀ ಚರ್ಚೆಗೆ ಗ್ರಾಸವಾಗಿದ್ದು, ಈ ಬಗ್ಗೆ ಸಾಕಷ್ಟು ಗೊಂದಲಗಳೂ ಆರಂಭವಾಗಿವೆ.
As on today B P L card ಹೊಂದಿದ ಪಡಿತರ ಚೀಟಿ ಮಾನದಂಡಗಳನ್ವಯ ಪರಿಶೀಲಿಸಲಾಗಿ ಅನರ್ಹರೆಂದು ಕಂಡುಬಂದ ಬಿಪಿಎಲ್ ಕಾರ್ಡ್ದಾರರನ್ನು ಎಪಿಎಲ್ಗೆ ಸೇರಿಸಲಾಗಿದೆ.
ಈ ಹಿನ್ನೆಲೆಯಲ್ಲಿ ಆಹಾರ ಸಚಿವ ಕೆಎಚ್ ಮುನಿಯಪ್ಪ ಯಾವುದೇ ಬಿಪಿಎಲ್ ಕಾರ್ಡ್ ರದ್ದು ಪಡಿಸಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ವಿಧಾನಸೌಧದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಚಿವ ಮುನಿಯಪ್ಪ, ಅರ್ಹರ ಬಿಪಿಎಲ್ ಕಾರ್ಡ್ಗಳನ್ನು ಸರ್ಕಾರ ರದ್ದುಪಡಿಸಿಲ್ಲ, ಮಾನದಂಡಗಳ ಅನ್ವಯ ಪರಿಷ್ಕರಣೆ ಮಾಡಲಾಗಿದೆ.
ಕೇಂದ್ರ ಸರ್ಕಾರದ ನಿರ್ದೇಶನದಂತೆ ಕೇಂದ್ರ ಸರ್ಕಾರದ ನಿರ್ದೇಶನದಂತೆ ರಾಜ್ಯ ಸರ್ಕಾರ ಅನರ್ಹ ಪಡಿತರ ಚೀಟಿಗಳನ್ನು ಪತ್ತೆ ಹಚ್ಚಲು ಕ್ರಮ ಕೈಗೊಳ್ಳಲಾಗಿದೆ.
ಕೇಂದ್ರ ಸರ್ಕಾರದ ನಿಯಮಗಳ ಪ್ರಕಾರ ಪರಿಷ್ಕರಣೆ ನಡೆಯುತ್ತಿದೆ. ಯಾವುದೇ ಅರ್ಹ ಬಿಪಿಎಲ್ ಕಾರ್ಡ್ ರದ್ದು ಮಾಡುವುದಿಲ್ಲ, ಅನರ್ಹರು ಎನ್ನುವವರನ್ನು ಎಪಿಎಲ್ಗೆ ಬದಲಾವಣೆ ಮಾಡಲಾಗುತ್ತದೆ ಎಂದರು.
ಆದಾಯ ತೆರಿಗೆ ಪಾವತಿ ಮತ್ತು ಸರ್ಕಾರಿ ನೌಕರರನ್ನು ಹೊರತುಪಡಿಸಿ ಉಳಿದಂತೆ ಯಾವುದೇ ಕಾರ್ಡುಗಳನ್ನು ರದ್ದುಪಡಿಸಬಾರದು ಎಂದು ಮಾನ್ಯ ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ.
ಇಲ್ಲಿ ಕೊಡ್ತೀನಿ.
ಆದಾಯ ತೆರಿಗೆ ಪಾವತಿ ಮತ್ತು ಸರ್ಕಾರಿ ನೌಕರರನ್ನು ಹೊರತುಪಡಿಸಿ ಉಳಿದಂತೆ ಯಾವುದೇ ಕಾರ್ಡುಗಳನ್ನು ರದ್ದುಪಡಿಸಬಾರದು ಎಂದು ಮಾನ್ಯ ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ ಮತ್ತು ಆದೇಶವನ್ನು ಮಾಡಿದ್ದಾರೆ.
ಇರೋಣ, ಮಾಡ್ತೀನಿ.
ರಾಜ್ಯ ಸರ್ಕಾರ ಯಾವುದೇ ಬಿಪಿಎಲ್ ಕಾರ್ಡ್ಗಳನ್ನು ರದ್ದುಪಡಿಸಿಲ್ಲ. ಅನರ್ಹ ಇರಬಹುದು ಎಂಬ ಕಾರ್ಡುಗಳನ್ನು ತಾತ್ಕಾಲಿಕವಾಗಿ ಅಮಾನತಲ್ಲಿ ಇಡಲಾಗಿದೆ. ಬಿಪಿಎಲ್ಗೆ ಅರ್ಹಲಿ ಅರ್ಹರಲ್ಲದವರನ್ನು ಎಪಿಎಲ್ಗೆ ಸೇರಿಸಲಾಗಿದೆ. ಆದಾಯ ತೆರಿಗೆ ಇಲಾಖೆಯಿಂದ ಪಡೆದ ಮಾಹಿತಿ ಪ್ರಕಾರ ಆದಾಯ ತೆರಿಗೆ ಪಾವತಿದಾರರು ಎಂದು ಕಂಡುಬಂದವರನ್ನು ಪರಿಶೀಲಿಸಿ ಅನರ್ಹ ಅನರ್ಹರೆಂದು ಕಂಡುಬಂದಿರುವ, ಅಂದರೆ ಬಿಪಿಎಲ್ಗೆ ಅನರ್ಹರೆಂದು ಕಂಡುಬಂದಿರುವ ಪ್ರಕರಣಗಳನ್ನು ಅಂತಹ ಕಾರ್ಡ್ಗಳನ್ನು ಎಪಿಎಲ್ಗೆ ಸೇರಿಸಲಾಗಿದೆ. ಸರ್ಕಾರಿ ನೌ ನೌಕರರ ಪಡಿತರ ಚೀಟಿ ಪಡೆದಿರುವ ಮಾಹಿತಿಯನ್ನು ಪಡೆದು ಪರಿಶೀಲಿಸಿ ಬಿಪಿಎಲ್ಗೆ ಅನರ್ಹರೆಂದು ಕಂಡು ಬಂದಿರುವ ಕಾರ್ಡುಗಳನ್ನು ಎಪಿಎಲ್ಗೆ ಸೇರಿಸಲಾಗಿದೆ. ಬಿಪಿಎಲ್ಗೆ ಅರ್ಹರಿದ್ದು ಅಂಥವರನ್ನು ಬಿಪಿಎಲ್ಗೆ ಸೇರಿಸಿರುವ ಪ್ರಕರಣಗಳಲ್ಲಿ ಅರ್ಹ ಕಾರ್ಡುಗಳನ್ನು ಬಿಪಿಎಲ್ ಕಾರ್ಡುಗಳಾಗಿ ಪುನರ್ ಸ್ಥಾಪಿಸಲು ಕ್ರಮ ಕೈಗೊಳ್ಳಲು ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ. ಬಿಪಿಎಲ್ಗೆ ಅರ್ಹರಿದ್ದು ಅಂಥವರನ್ನು ಎಪಿಎಲ್ಗೆ ಸೇರಿಸಿರುವ ಪ್ರಕರಣಗಳಲ್ಲಿ ಅರ್ಹ ಕಾರ್ಡುಗಳನ್ನು ಬಿಪಿಎಲ್ ಕಾರ್ಡ್ಗಳಿಗೆ ಪುನರ್ ಸ್ಥಾಪಿಸಲು ಕ್ರಮ ಕೈಗೊಳ್ಳಲು ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ. ಒಟ್ಟಾರೆ ಆದಾಯ ತೆರಿಗೆ ಪಾವತಿ ಮತ್ತು ಸರ್ಕಾರಿ ನೌಕರ ಕಾರ್ಡುಗಳು ಟೋಟಲ್ಲು ಒಂದು ಲಕ್ಷ ಎರಡು ಸಾವಿರದ ಐನೂರ ಒಂಬತ್ತು ಕಾರ್ಡು, ಒಂದು ಲಕ್ಷ ಎರಡು ಸಾವಿರದ ಐನೂರ ಒಂಬತ್ತು ಎರಡು ಸೇರಿ.
ಏನೇನು
ಇನ್ಕಮ್ ಟ್ಯಾಕ್ಸು ತೊಂಬತ್ತೆಂಟು ಸಾವಿರದ ನಾನ್ನೂರ ಎಪ್ಪತ್ತ್ಮೂರು, ಸರ್ಕಾರಿ ಸೇವೆಯಲ್ಲಿರುವವರು ನಾಲ್ಕು ಸಾವಿರದ ಮೂವತ್ತಾರು.
ಕಾಪಿ ಕೊಟ್ಬಿಡಿ ಸರ್.
ಕೊಡ್ತೀನಪ್ಪ, ಕಾಪಿ ಕೊಡ್ತೀನಿ. ಪೂರ್ತಿ ನಾನು ಹೇಳಿದ ಮೇಲೆ ನೀವು ಪ್ರಶ್ನೆ ಕೇಳಿದ್ರೆ ಅಲ್ಲ, ಈ ಪೇಪರ್ ಇದೇ ಸೇಮ್ ಕಾಪಿ ನಿಮ್ಗೆ ಕೊಡ್ತೀವಿ.
ಕಾಪಿ ಕೊಟ್ಬಿಡಿ, ನಮ್ ನಮ್ ಡೇಟಾ ಸಿಗಲ್ಲ ಸರ್. ಸರ್, ನಂಬರ್ಸ್ನ ಇನ್ನೊಂದು ಸತಿ ರಿಪೀಟ್ ಮಾಡಿ ಸರ್.
ಹಾ, ಮಾಡಿ. ಇನ್ಕಮ್ ಟ್ಯಾಕ್ಸ್ ಸಂಬಂಧಪಟ್ಟಂಗೆ ತೊಂಬತ್ತೆಂಟು ಸಾವಿರದ ನಾನ್ನೂರ ಎಪ್ಪತ್ತ್ಮೂರು, ಸರ್ಕಾರಿ ಕೆಲಸದಲ್ಲಿರೋರು ನಾಲ್ಕು ಸಾವಿರದ ಮೂವತ್ತಾರು, ಒಟ್ಟಾರೆ ಒಂದು ಲಕ್ಷ ಎರಡು ಸಾವಿರದ ಐದುನೂರ ಒಂಬತ್ತು.
ಒಂದು ಲಕ್ಷನಾ?
ಈ ಒಟ್ಟು ಕಾರ್ಡ್ಗಳು, ಕಾರ್ಡ್ದಾರರು ಹೇಳ್ತೀನಿ ಇದನ್ನು, ಇವರು ರದ್ದು ಮಾಡುವುದನ್ನು ತೀರ್ಮಾನ ಮಾಡಿದ್ದೇವೆ.
ರದ್ದು ರದ್ದಾಗಿರೋದಾ?
ಇದರಲ್ಲಿ ಅಮಾನತುಗೊಂಡಿರುವ ಕಾರ್ಡುಗಳ ಸಂಖ್ಯೆ ಎಂಟು ಸಾವಿರದ ಆರುನೂರ ನಲವತ್ತೇಳು ಮಾತ್ರ. ಕೆಲವು ಕಾರ್ಡುಗಳು ಅಂದರೆ ಐದು ಸಾವಿರ ಐವತ್ತೊಂಬತ್ತು ಸಾವಿರದ ಮುನ್ನೂರ ಎಪ್ಪತ್ತನ್ನು ಎ ಪಿ ಎಲ್ಗೆ ಪರಿವರ್ತನೆ ಮಾಡಿದ್ದೇವೆ. ಅದರಲ್ಲಿ ಕೂಡ ರಿಟೈನ್ ಮಾಡಿದ್ದೀವಿ. ಹದಿನಾರು ಸಾವಿರದ ಎಂಟುನೂರ ಆರು ಕಾರ್ಡನ್ನು ಬಿ ಪಿ ಎಲ್ ಆಗಿ ಉಳಿಸ್ಕೊಂಡಿದ್ದೇವೆ. ಇದು ಟೋಟಲ್ ಮಾಹಿತಿ. ಇದರಲ್ಲಿ ನಿಮಗೆ ಮತ್ತೆ ಇನ್ನೊಂದು ಸಾರಿ ಹೇಳ್ತೀನಿ, ಒಂದು ಲಕ್ಷ ಎರಡು ಸಾವಿರದ ಐನೂರ ಒಂಬತ್ತು ಕಾರ್ಡು. ಒಂದನೆಯದು ಇನ್ಕಮ್ ಟ್ಯಾಕ್ಸು ತೊಂಬತ್ತೆಂಟು ಸಾವಿರದ ನಾನ್ನೂರ ಎಪ್ಪತ್ತ್ಮೂರು, ಎರಡನೆಯದು ಸರ್ಕಾರಿ ಕೆಲಸದವರು ನಾಲ್ಕು ಸಾವಿರದ ಮೂವತ್ತಾರು. ಇದು ಒಟ್ಟು ಒಂದು ಲಕ್ಷ ಎರಡು ಸಾವಿರದ ಐನೂರ ಒಂಬತ್ತು ಕಾರ್ಡ್ ಬಗ್ಗೆ ಮಾತ್ರ ಪರಿಷ್ಕರಣೆ. ಇನ್ನು ಉಳಿದ ಎಲ್ಲ ಕಾರ್ಡುಗಳು ಎಷ್ಟು ಕಾರ್ಡ್ ಇದೆ ಗೊತ್ತಾ ಒಟ್ಟಿಗೆ? ಅಂತ್ಯೋದಯ ಅನ್ನ ಯೋಜನೆ ಹತ್ತು ಲಕ್ಷ ಅರವತ್ತೆಂಟು ಸಾವಿರದ ಇಪ್ಪತ್ತೆಂಟು, ಬಿ ಪಿ ಎಲ್ ಕಾರ್ಡ್ಗಳು ಒಂದು ಕೋಟಿ ಎರಡು ಲಕ್ಷದ ನಲವತ್ನಾಲ್ಕು ಸಾವಿರದ ನಾನ್ನೂರ ಮೂವತ್ತೈದು, ಒಟ್ಟು ಒಂದು ಲಕ್ಷ ಒಂದು ಕೋಟಿ ಹದಿಮೂರು ಲಕ್ಷದ ಹನ್ನೆರಡು ಸಾವಿರದ ನಾನ್ನೂರ ಅರವತ್ತ್ಮೂರು.
ಸರ್, ಇನ್ನೊಂದ್ಸಲ ರಿಪೀಟು.
ರಾಜ್ಯ ಸರ್ಕಾರ ಕೊಟ್ಟಿರುವ ಬಿ ಪಿ ಎಲ್ ಕಾರ್ಡ್ಗಳು ಹನ್ನೊಂದು ಲಕ್ಷ ಎಂಬತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೈದು. ಒಟ್ಟು ಕೇಂದ್ರ ಮತ್ತು ರಾಜ್ಯ ಮತ್ತು ಅಂತ್ಯೋದಯ ಒಟ್ಟಿಗೆ ಸೇರಿ ಒಂದು ಲಕ್ಷ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷದ ತೊಂಬತ್ತೇಳು ಸಾವಿರದ ಎಂಬತ್ತೆಂಟು ಕಾರ್ಡುಗಳು. ರಾಜ್ಯದ ಆದ್ಯತೆಯ ಕುಟುಂಬಗಳಂದ್ರೆ ಎ ಪಿ ಎಲ್ ಕಾರ್ಡ್ಗಳು ಇಪ್ಪತ್ತೈದು ಲಕ್ಷದ ಅರವತ್ತೆರಡು ಸಾವಿರದ ಮುನ್ನೂರ ನಲವತ್ತ ಮೂರು. ಇದೆಲ್ಲ ಮಾಹಿತಿ ನಿಮಗೆ ಕೇಂದ್ರ ಕೊಡ್ತೀವಿ. ಒಟ್ಟಾರೆ ನಮ್ಮ ರಾಜ್ಯದಲ್ಲಿ ಈ ಕಾರ್ಡ್ಗಳ ಸಂಖ್ಯೆ ಎಷ್ಟಿದೆ ಅಂದರೆ ಒಂದು ಕೋಟಿ ಐವತ್ತು ಲಕ್ಷದ ಐವತ್ತು ಐವತ್ತೊಂಬತ್ತು ಸಾವಿರದ ನಾನ್ನೂರ ಮೂವತ್ತೊಂದಿದೆ. ಇದರಲ್ಲಿ ಪರಿಷ್ಕರಣೆ ಮಾಡಿರುವುದು ಒಂದು ಲಕ್ಷ ಎರಡು ಸಾವಿರದ ಐನೂರ ಒಂಬತ್ತನ್ನ ಮಾತ್ರ ನಾವು ಪರಿಶೀಲನೆ ಮಾಡಿ ಪರಿಷ್ಕರಣೆ ಮಾಡಿದ್ದೀವಿ.
ಅವನೆಲ್ಲ ರವಿ ಅಲ್ಲ ಅವನು.
ಅದು ಬಿಟ್ಟು ಉಳಿದ ಎಲ್ಲ ಕಾರ್ಡುಗಳು ಕೂಡ ಯಥಾಸ್ಥಿತಿ ಮುಂದುವರಿಯುತ್ತವೆ. ಒಂದು ಲಕ್ಷ ಎರಡು ಸಾವಿರದ ಐನೂರ ಒಂಬತ್ತು.
ಕಾಪಿ ಕಳಿಸ್ಬಿಡಿ ಸರ್ ಅದು.
ಎಲ್ಲ ಕೊಡ್ತೀವಿ, ಎಲ್ಲ ಕೊಡ್ತೀವಿ.
ಸರ್ ಅಲ್ಲ ಸರ್, ಈಗ ಮಾಹಿತಿ ಸರ್, ಈ ಮಾಹಿತಿನ ಕಳಿಸ್ಬೇಕು, ಪ್ರೆಸ್ ಮೀಟ್ಗಳನ್ನ ಕೊಡಿಸಿ ಸರ್, ನಂಬರ್ ಹಾಕ್ಬೇಕಲ್ವಾ?
ನೀವು ಹಾಕ್ತಾರಂತ ನಿಮ್ಗೆ ಹೇಳ್ತೀವಿ. ಮಾಹಿತಿ ಕಾಪಿ ಮಾಡ್ತೀವಿ, ಎಲ್ಲ ನಿಮ್ಗೆ ಕಾಪಿ ಕೊಡ್ತೀವಿ.
ಅದನ್ನೇ ಕೊಡಿಸಿ ಸರ್ ಕಾಪಿನ. ಈಗ
ಕೊಡ್ತೀವಿ,
ನಮಗಲ್ಲ ಸರ್, ಸುದ್ದಿನ ಹಾಕ್ಬೇಕಲ್ವಾ? ಸುದ್ದಿಯಲ್ಲಿ ಸ್ಪಷ್ಟೀಕರಣ ಕೊಡೋದು ಬೇಡವಾ?
ಸುದ್ದಿ ಸರ್ ಸರ್
ನೀವು ಹೇಳೋ ಸ್ಪೀಡಿಗೆ ನಂಬರ್
ಒಂದು ಒಂದು
Muniyappa sir
ಬರ್ಕೊಳಕ್ಕಾಗಲ್ಲ.
ಹಾಂ ನಂಬರ್ಗಳನ್ನ ಬರ್ಕೊಳಕ್ಕೆ ಆಗ್ತಾ ಇಲ್ಲ.
Muniyappa sir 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 ಒಂದು ನಿಮಿಷ ಮುನಿಯಪ್ಪ ಸರ್, ಮುನಿಯಪ್ಪ ಸರ್.
ಕೊಡಕ್ಕೆ ಬಂದಿದ್ದೀವಣ್ಣ, ಕೊಡಕ್ಕೆ ಬಂದಿದ್ದೀವಿ.